ಸ್ನೇಹಿತರೆ, YONO S B I ಆ್ಯಪ್ನಲ್ಲಿ ಮತ್ತೊಂದು ಪ್ರಾಬ್ಲಮ್ ಬಂದಿದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಸ್ಕ್ರೀನ್ ಶಾಟು. ಈ ರೀತಿ ನನ್ನ ಒಂದು YONO S B I app ಅನ್ನೋದು ವರ್ಕ್ ಆಗ್ತಾ ಇಲ್ಲ, ಮೂರು ದಿನ ಆಯಿತು. ಅದನ್ನು ನಾನು ಈ ವಿಡಿಯೋನ ಮಾಡೋದಕ್ಕಾಗಿ ನಾನು ಅದನ್ನು ಅದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡಿರಲಿಲ್ಲ, ಹಾಗೆ ಬಿಟ್ಟಿದ್ದೆ. ಅದಕ್ಕಾಗಿ ಇವತ್ತು ಈ ಒಂದು ವಿಡಿಯೋನ ಮಾಡೋದು ಮಾಡೋ ಮಾಡೋ ಸಲುವಾಗಿ ಅದನ್ನು ಸಾಲ್ವ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಆ ವಿಡಿಯೋ ಮಾಡಿಬಿಟ್ಟು ಹಾಗೂ ಆ ಆ್ಯಪ್ನು ಕೂಡ ನಾನು ಓಪನ್ ಮಾಡ್ಕೋತೀನಿ. ಇಲ್ಲಿ ಈ ರೀತಿ ಪ್ರಾಬ್ಲಮ್ ಬಂದರೆ ಇಲ್ಲಿ ನೋಡ್ಬೋದು ಪಾಸ್ವರ್ಡ್ ಎಕ್ಸ್ಪೈರ್ಡ್ ಅಂತ ಬರ್ತಾ ಇದೆ. ಅಂದರೆ ಆಬ್ವಿಯಸ್ಲಿ ನಿಮ್ಮ ನಮ್ಮ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನ ಒಂದು ಲಾಗಿನ್ ಪಾಸ್ವರ್ಡ್ ಅನ್ನೋದು ಎಕ್ಸ್ಪೈರ್ ಎಕ್ಸ್ಪೈರ್ಡ್ ಆಗಿರುತ್ತೆ. ಎಕ್ಸ್ಪೈರ್ಡ್ ಆದ ನಂತರದಲ್ಲಿ ನಾನು ಹಿಂದೆ ಈ ಹಿಂದೆ ಒಂದು ವಿಡಿಯೋದನ್ನ ಮಾಡಿದ್ದೆ, ಅಂದರೆ ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಎಕ್ಸ್ಪೈರ್ ಆದ ನಂತರದಲ್ಲಿ ಎಸ್ ಬಿ ಐನ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು, ಎಸ್ ಬಿ ಐ ಆನ್ಲೈನ್ ಅಂತ ಏನೋ ಒಂದು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ನಾನು ಪಾಸ್ವರ್ಡನ್ನು ಚೇಂಜ್ ಮಾಡೋದನ್ನು ಹೇಳಿದ್ದೆ ಸ್ನೇಹಿತರೆ. ಪಾಸ್ವರ್ಡ್ ಎಕ್ಸ್ಪೈರ್ ಆದ ನಂತರದಲ್ಲಿ ನೀವು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಆ ಪಾಸ್ವರ್ಡನ್ನು ನಾನು ವೆಬ್ಸೈಟ್ ಮೇನ್ ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ಚೇಂಜ್ ಮಾಡೋದನ್ನು ಹೇಳಿದ್ದೆ. ಆದರೆ ಇವತ್ತು YONO S B I ಆ್ಯಪ್ನಲ್ಲಿನೇ ಯಾವ ರೀತಿ ನಾವು ಚೇಂಜ್ ಮಾಡ್ಕೋಬಹುದು ಅಂತ ಹೊಸ ಫೀಚರ್ ಬಂದಿದೆ. ಅಂದರೆ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ ಸ್ನೇಹಿತರೆ. ನೀವು ಮೇನ್ ವೆಬ್ಸೈಟ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ಯೋನೋ ಆ್ಯಪ್ನಲ್ಲಿನೇ ಬರುತ್ತೆ ಚೇಂಜ್ ಮಾಡುವಂಥ ಆಪ್ಷನ್. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಯೋನೋ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಯಾವ ರೀತಿ ಪ್ರಾಬ್ಲಮ್ ಬರ್ತಾ ಇದೆ ಅಂತ ನಾನು ತೋರಿಸ್ತೀನಿ. ಅದನ್ನು ಯಾವ ರೀತಿ ಸಾಲ್ವ್ ಮಾಡ್ಬೇಕಂತಾನು ಕೂಡ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಯು ಪಿ ಐ ಪಿನ್ನನ್ನು ಸಾರಿ ಲಾಗಿನ್ ಪಿನ್ನನ್ನು ಎಂ ಪಿನ್ನನ್ನು ಹಾಕಿಬಿಟ್ಟು ನೋಡಿ, ಲಾಗಿನ್ ಮಾಡೋದಕ್ಕೆ ಹೋದರೆ your internet banking password has expired, please change ಅಂತ ಬರ್ತಾ ಇದೆ. ಇಲ್ಲಿ ಕೆಳಗಡೆನೆ ಚೇಂಜ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ, ಮೊದಲು ಕೊಟ್ಟಿರಲಿಲ್ಲ ಚೇಂಜ್ now ಅಂತ. ಇದನ್ನು ಸ್ವಲ್ಪ ಅಪ್ಡೇಟ್ ಮಾಡಿದರೆ ಇದು ಕೂಡ ಒಳ್ಳೆಯದು. ಚೇಂಜ್ now ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಇಂಟರ್ನೆಟ್ ಬ್ಯಾಂಕಿಂಗ್ನ ಒಂದು ಪಾಸ್ವರ್ಡನ್ನು ಇಲ್ಲಿ ಹಾಕಬೇಕಾಗುತ್ತೆ. ನಿಮಗೆ ನೆನಪಿದ್ರೆ ಹಾಕಿ, ಇಲ್ಲ ಅಂದರೆ ಕೆಳಗಡೆ ಫಾರ್ಗೆಟ್ ಪಾಸ್ವರ್ಡ್ ಅನ್ನುವಂಥ ಆಪ್ಷನ್ ಕೂಡ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ, ಎಂಟರ್ ಓಲ್ಡ್ ಪಾಸ್ವರ್ಡ್ ಅಂತ ಬರ್ತಾ ಇದೆ. ಇಂಟರ್ನೆಟ್ ಬ್ಯಾಂಕಿಂಗ್ ಅಥವಾ ಯೋನೋ ಎಸ್ ಬಿ ಐನ ಆಕ್ಟಿವೇಟ್ ಮಾಡ್ತಿರ್ಬೇಕಾದ್ರೆ ಏನು ಪಾಸ್ವರ್ಡನ್ನು ಹಾಕಿರ್ತೀರ ಆ ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ. ಅಂದರೆ ಎಂ ಪಿನ್ ಅಲ್ಲ ಸ್ನೇಹಿತರೆ, ಆರು ಅಂಕಿಗಳ ಎಂ ಪಿನ್ ಅಲ್ಲ, ಅದನ್ನ ಬಿಟ್ಟು ಪಾಸ್ವರ್ಡ್ ಇರುತ್ತೆ, ಆ ಪಾಸ್ವರ್ಡನ್ನು ಹಾಕಬೇಕು. ಇಲ್ಲಿ ನೋಡಿ, ಫಾರ್ಗೆಟ್ ಪಾಸ್ವರ್ಡ್ ಆಪ್ಷನ್ಸ್ ಕೂಡ ಇದೆ, ಅದನ್ನ ಮೇಲೆ ಕ್ಲಿಕ್ ಮಾಡಿ ನೀವು ಚೇಂಜ್ ಕೂಡ ಮಾಡ್ಕೋಬೋದು. ನಾನು ಹಾಕಿದ್ದೀನಿ. ಹಾಕಿದ ನಂತರದಲ್ಲಿ ಇಲ್ಲಿ enter details for new password, ನೀವು ಹೊಸ ಪಾಸ್ವರ್ಡನ್ನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಆ ಎಂಟರ ಎಂಟರಿಂದ ಇಪ್ಪತ್ತು ಅಂಕೆಗಳ ಒಂದು ಪಾಸ್ವರ್ಡ್ ಆಗಿರಬೇಕು. ಅದರಲ್ಲಿ ಆ small letters, capital letters, numbers ಹಾಗೂ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಎಲ್ಲವನ್ನ ಸೇರಿಸಿ ನೀವು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಕೆಳಗಡೆ ರೀ ಎಂಟರ್ ನ್ಯೂ ಪಾಸ್ವರ್ಡ್ ಅಂತ ಹೇಳ್ತಾ ಇದೆ, ಅದೇ ಪಾಸ್ವರ್ಡನ್ನು ನೀವು ಮರಳಿ ಎಂಟರ್ ಮಾಡಬೇಕಾಗುತ್ತೆ. ನಾನೆಲ್ಲವನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ನಮ್ಮ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿನ ಆರು ಅಂಕೆಗಳ ಒ ಟಿ ಪಿ ಹಾಕಬೇಕಾಗುತ್ತೆ. ನೀವು ಪಾಸ್ವರ್ಡನ್ನು ಆರು ಎಂಟು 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 ಅಂಕೆಗಳಿಗಿಂತ ಜಾಸ್ತಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಅದರಲ್ಲಿ ಕ್ಯಾಪಿಟಲ್ ಲೆಟರ್ಸು, ಸ್ಮಾಲ್ ಲೆಟರ್ಸು, ಹಂಗೆ ನಂಬರ್ಸ್ ಇರಬೇಕು. ನಂಬರ್ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಂದರೆ ಆ್ಯಟ್ ಅಂತ ಇರುತ್ತೆ, ಹಾಗೆ ಡಾಲರ್ ಇರುತ್ತೆ. ಈ ರೀತಿ ಬೇರೆ ಬೇರೆ ಸ್ಪೆಷಲ್ ಕ್ಯಾರೆಕ್ಟರ್ಸ್ಗಳು ನಮ್ಮ ಒಂದು ಕೀಬೋರ್ಡ್ನಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ಸಕ್ಸಸ್ಫುಲ್ ಆಯಿತು. ಈಗ ಗೋ ಟು ಲಾಗಿನ್ ಅಂತ ಕ್ಲಿಕ್ ಮಾಡಿಬಿಟ್ಟು ನಾನು ಆ್ಯಪ್ನ ಲಾಗಿನ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ.
ಒ ಟಿ ಪಿ ಹಾಕಿಬಿಟ್ಟು ಸಬ್ಮಿಟ್ ಮಾಡಿದರೆ ತಕ್ಷಣದಲ್ಲಿ ಸಕ್ಸಸ್ಫುಲ್ ಅಂತ ಬರುತ್ತೆ. ನಮ್ಮ ಪಾಸ್ವರ್ಡ್ ಅನ್ನೋದು ಸಕ್ಸಸ್ಫುಲ್ ಆಗಿ ಚೇಂಜ್ ಆಗುತ್ತೆ. ಇಲ್ಲಿ ನೋಡಿ, ಎಂ ಪಿನ್ನನ್ನು ಹಾಕ್ತೀನಿ. ಹಾಗಿದ್ದ ತಕ್ಷಣದಲ್ಲಿ ಇಲ್ಲಿ ಸ್ವಲ್ಪ ಎರರ್ ಅಂತೂ ನೋಡ್ಬೋದು, ಲಾಗಿನ್ ಆಗಿದೆ. ಈ ರೀತಿ ನಾವು YONO S B I ಆ್ಯಪ್ನಲ್ಲಿ ಬಂದಿರುವಂಥ ಹೊಸ ಒಂದು ಎರರ್ನ ಸಾಲ್ವ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.